ಈಗ ದ್ವಿಹಸ್ತ ಬ್ರಹ್ಮ ಮುದ್ರಾಸನವನ್ನು ಅಭ್ಯಾಸ ಮಾಡುತ್ತೀರಿ. ಗಮನವಹಿಸಿ, ನೀವು ಅಭ್ಯಾಸ ಮಾಡ್ತಾ ಇರ್ತಕ್ಕಂಥದ್ದು ಡಯಾಬಿಟಿಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಶೇಷವಾದಂಥ ಆಯ್ಕೆಯಾಗಿರ್ತಕ್ಕಂಥ ಆಸನಗಳು, ಅಂದರೆ ವಿಶೇಷವಾಗಿ ಆಯ್ಕೆಯಾಗಿರ್ತಕ್ಕಂಥ ಆಸನಗಳು. ಕೈ ಬೆರಳುಗಳನ್ನು ಮಡಚಿ ಮುಷ್ಟಿಯನ್ನು ಮಾಡಿ, ಹೆಬ್ಬೆರಳು ಹೊರಭಾಗಕ್ಕೆ ಬರಲಿ. ಸ್ಪಷ್ಟವಾಗಿ ಕಿಬ್ಬೊಟ್ಟೆಯ ಭಾಗಕ್ಕೆ ಕೈಯನ್ನು ಅಳವಡಿಸ್ಬೇಕು. ಹೊಕ್ಕಳಿಗೆ ಕೈ ಟಚ್ ಆಗಬಾರ್ದು. ಕಿಬ್ಬೊಟ್ಟೆಯ ಭಾಗಕ್ಕೆ, side portion of the stomach, ಹಿಂದೆ ಬಾಗಿ ಉಸಿರನ್ನು ಹೊರಗಡೆ ಬಿಡುತ್ತಾ ಹಾಗೆ ಮುಂದೆ ಬಾಗಿ ಹಣೆಯನ್ನು ಸಾಧ್ಯವಾದಲ್ಲಿ ನೆಲಕ್ಕೆ ಅಳವಡಿಸಿ. ಹೊಟ್ಟೆಯ ಭಾಗ ಜಾಸ್ತಿ ಇದೆ ಸರ್, ಆಗೋದಿಲ್ಲ ಈ ರೀತಿ ಇದ್ದಲ್ಲಿ ಅರ್ಧ ಬೆಂಡಾದರೂ ಸಾಕು. ಆದರೆ ಲಿವರ್ನ ಮೇಲೆ, ಕಿಡ್ನಿಯ ಮೇಲೆ ವಿಶೇಷವಾದಂಥ ವ್ಯಾಯಾಮ ಬರುವಂತೆ ಉಸಿರಾಡಬೇಕು. ಇಲ್ಲಿ ಬಹಳ ಮುಖ್ಯವಾದದ್ದು. ಕ್ಯಾಲರೀಸನ್ನು ಬರ್ನ್ ಮಾಡಲಿಕ್ಕೆ ವಿಶೇಷವಾಗಿ ಸಹಕಾರಿಯಾಗುತ್ತೆ. ಮಧುಮೇಹದ ವಿಶೇಷ ಹತೋಟಿಗೆ ಇದು ಸಹಕಾರಿ. ರಕ್ತದಲ್ಲಿನ ಗ್ಲೂಕೋಸ್ ಪ್ರಮಾಣವನ್ನು ದೇಹದ ಎಲ್ಲ ಅಂಗಗಳಿಗೆ ಸೇರ್ಪಡೆ ಮಾಡುವಲ್ಲಿ ವಿಶೇಷವಾಗಿ ಸಹಕಾರಿಯಾಗುತ್ತೆ. ದ್ವಿಹಸ್ತ ಬ್ರಹ್ಮ ಮುದ್ರಾಸನ. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಹಾಗೆ ಮೇಲೆ ಬನ್ನಿ. ಕೈ ಬೆರಳುಗಳನ್ನು ಬಿಟ್ಟು ನಿಧಾನವಾಗಿ ವಜ್ರಾಸನದ ಸ್ಥಿತಿಗೆ ಬನ್ನಿ. ಶಶಾಸನ. ನಿಧಾನವಾಗಿ ಕೈಗಳನ್ನು ಮುಂದೆ ಚಾಚಿ ಹಸ್ತಗಳನ್ನು ಮಂಡಿಗಳ ಮುಂಭಾಗಕ್ಕೆ ಅಳವಡಿಸಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಹೊಟ್ಟೆಯನ್ನು ದಪ್ಪ ಮಾಡಬೇಕು. ಉಸಿರನ್ನು ಹೊರಬಿಡುವಾಗ ಹೊಟ್ಟೆಯನ್ನು ಸಣ್ಣ ಮಾಡಬೇಕು. ಕೈಗಳು ಮಂಡಿಗೆ ಟಚ್ ಆಗಿರಬೇಕು, ಹಾಗೆ ಸ್ಪಷ್ಟವಾಗಿ ಅಳವಡಿಸಿರ್ಬೇಕು. ಇಲ್ಲಿ ಉಸಿರಾಟವನ್ನು ಮತ್ತೆ ಗಮನಿಸ್ಕೊಳ್ಬೇಕು. ಉಸಿರನ್ನು ತೆಗೆದುಕೊಳ್ಳುವಾಗ ಹೊಟ್ಟೆಯನ್ನು ದಪ್ಪ ಮಾಡಬೇಕು, ಉಸಿರನ್ನು ಹೊರಬಿಡುವಾಗ ಹೊಟ್ಟೆಯನ್ನು ಸಣ್ಣ ಮಾಡಬೇಕು. ಮರ್ತೋಗ್ತೇವೆ, ಗೊತ್ತಾಗೋದಿಲ್ಲ ಆ ರೀತಿ ಅಂದರೆ ಬಲೂನ್ ಗಮನಿಸ್ಕೊಳ್ಳಿ. ಗಾಳಿ ಯಾವಾಗ ಫಿಲ್ ಮಾಡ್ತೇವೆ ಆಗ ಬಲೂನು ದಪ್ಪ ಆಗುತ್ತೆ. ಹಾಗೆ ಹೊಟ್ಟೆ ದಪ್ಪ ಆಗಬೇಕು ಉಸಿರನ್ನು ತೆಗೆದುಕೊಳ್ಳುವಾಗ. ಉಸಿರನ್ನು ಹೊರಬಿಡುವಾಗ ಹೊಟ್ಟೆ ಸಣ್ಣ ಆಗಬೇಕು. ದೇಹದಲ್ಲಿನ ತ್ಯಾಜ್ಯ ವಸ್ತುಗಳನ್ನು ಹೊರಹಾಕುವಲ್ಲಿ ವಿಶೇಷವಾಗಿ ಈ ಆಸನ ಸಹಕಾರಿಯಾಗುತ್ತೆ. ಕರುಳುಗಳ ಮೇಲೆ, ಲಿವರ್ನ ಮೇಲೆ, ಪ್ಯಾನ್ಕ್ರಿಯಾಸ್ನ ಮೇಲೆ ವಿಶೇಷ ವ್ಯಾಯಾಮ ಆವೃತ್ತವಾಗುತ್ತದೆ. ಕರುಳುಗಳು ಶುಚಿತ್ವವನ್ನು ಪಡೆಯುವುದರಿಂದ ಇಮ್ಯುನಿಟಿ ಪವರನ್ನು ಹೆಚ್ಚಿಸಲಿಕ್ಕೆ ಇದು ವಿಶೇಷವಾಗಿ ಸಹಕಾರಿಯಾಗುತ್ತೆ. ಅಂದರೆ ರೋಗ ನಿರೋಧಕ ಸಾಮರ್ಥ್ಯವನ್ನು ಹೆಚ್ಚಿಸುವಲ್ಲಿ ಈ ಆಸನ ವಿಶೇಷವಾಗಿ ಸಹಕಾರಿಯಾಗುತ್ತೆ. ಹಾಗಾಗಿ ಶಶಾಸನ ಮಧುಮೇಹ ಇರ್ತಕ್ಕಂಥವ್ರಿಗೆ ಒಂದು ವರದಾಯಕ ಅಂತಲೇ ಹೇಳ್ಬೋದು. ಅಷ್ಟು ವಿಶೇಷವಾದದ್ದು. ಮತ್ತು ಹೊಟ್ಟೆಯ ಭಾಗದ ಅತಿ ಕೊಬ್ಬಿನ ಅಂಶವೂ ಸಹ ಕರಗಿಸ್ಲಿಕ್ಕೆ ಇದು ಸಪೋರ್ಟನ್ನು ಮಾಡುತ್ತೆ. ಅದ್ರ ಜೊತೆಗೆ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ವಜ್ರಾಸನಕ್ಕೆ ಬನ್ನಿ. ವಿಶ್ರಾಂತಿಯನ್ನು ಕೊಡಿ.
ಮುಂದಿನ ಆಸನ ನಾವಾಸನ. ಕೈಗಳನ್ನು ನಿಧಾನವಾಗಿ ದೇಹದ ಎಡಭಾಗಕ್ಕೆ ಅಳವಡಿಸಿ ಕಾಲುಗಳನ್ನು ಹಾಗೆ ಮುಂದೆ ಚಾಚಿ ಕೈಗಳನ್ನು ದೇಹದ ಪಕ್ಕಕ್ಕೆ ಅಳವಡಿಸಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಕಾಲುಗಳನ್ನು ಮೇಲೆ ತರಬೇಕು. ಹಾಗೆ ಕೈಗಳನ್ನು ಮುಂದೆ ಚಾಚಿ ದೀರ್ಘ ಉಸಿರಾಟ ಇರಬೇಕು. 30ರಿಂದ 60 ಸೆಕೆಂಡ್ಗಳು. ಈ ಆಸನ ಮಾಡುವಾಗ ಸ್ವಲ್ಪ ಹೊಟ್ಟೆ ನಡುಗ್ತಾ ಇರುತ್ತೆ, ಬಾಡಿ ಶೇಕ್ ಆಗ್ತಾ ಇರ್ತಕ್ಕಂಥದ್ದನ್ನು ನೋಡ್ಬೋದು. ಆ ರೀತಿ ಬಾಡಿ ಶೇಕ್ ಆಗ್ತಾ ಇದ್ರೆ ನಿಮ್ಮ ಆಸನ ಸರಿಯಾಗಿರುತ್ತೆ ಅಂತಕ್ಕಂಥದ್ದು. ಇಲ್ಲಿ ಹೊಟ್ಟೆ ನೋವಾಗ್ತಾ ಇದ್ರು ಸ್ಮೈಲಿ ಫೇಸಲ್ಲೇ ನೀವು ಅಭ್ಯಾಸ ಮಾಡಬೇಕು. ಹೊಟ್ಟೆ ಹಿಡಿತಾ ಬರ್ತಾ ಇರುತ್ತೆ, ಹೊಟ್ಟೆ ಎಳೆತಾ ಬರ್ತಾ ಇರುತ್ತೆ. ಇಲ್ಲಿ ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಅಲ್ಸರು ಮತ್ತು ಯುರಿನರಿ ಪ್ರಾಬ್ಲಮ್ಸನ್ನು ಅವಾಯ್ಡ್ ಮಾಡಲಿಕ್ಕೆ ಇದು ಸಪೋರ್ಟ್ ಆಗುತ್ತೆ. ಈ ಆಸನವನ್ನು ಇತ್ತೀಚೆಗೆ ಉದರ ಶಸ್ತ್ರಚಿಕಿತ್ಸೆಗೆ ಒಳಗಾಗಿರ್ತಕ್ಕಂಥವ್ರು ಅಭ್ಯಾಸ ಮಾಡಬಾರ್ದು, ಮತ್ತು ಬೆನ್ನಿನ ಆಪರೇಷನ್ ಆಗಿರ್ತಕ್ಕಂಥವ್ರು ಅಭ್ಯಾಸ ಮಾಡಬಾರ್ದು. ಉಳಿದಿರ್ತಕ್ಕಂಥವ್ರು ಎಲ್ಲರೂ ಸಹ ಈ ಅಭ್ಯಾಸ ಮಾಡ್ಬೋದು, ಆದರೆ ಗರ್ಭಿಣಿ ಸ್ತ್ರೀಯರು ಅಭ್ಯಾಸ ಮಾಡಬಾರ್ದು. ಉಸಿರನ್ನು ಹೊರಗಡೆ ಬಿಡುತ್ತಾ ನಿಧಾನವಾಗಿ ಕಾಲುಗಳನ್ನು ಕೆಳಭಾಗಕ್ಕೆ ತನ್ನಿ, ವಿಶ್ರಾಂತಿ ಸ್ಥಿತಿಗೆ ಬನ್ನಿ.